ನಾವು ಪಿತೃಪಕ್ಷದಲ್ಲಿ ಬಹಳಷ್ಟು ಖರ್ಚನ್ನು ಮಾಡಿರ್ತೀವಿ. ಖರ್ಚನ್ನು ಮಾಡಿದ್ರೂ ಕೂಡ ಪರಿಹಾರ ಸಿಗ್ತಾ ಇಲ್ಲ. ಯಾವುದೇ ಕಾರ್ಯ ಮಾಡಬೇಕಾದ್ರೂ ಕೂಡ ನಾವು ಗಣಪತಿಗೆ ಸ್ಮರಣೆ ಮಾಡ್ಕೊಂತೀವಿ. ಇಲ್ಲಿ ಪಿತೃಗಳು ಅಂದಿದ ತಕ್ಷಣನೇ ನಿಮ್ಮ ತಂದೆ ತಾಯಿ ಅಲ್ಲ, ನಿಮ್ಮ ಪೂರ್ವಿಕರು ಅಂತ ಅರ್ಥ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋರಿಗೆ ಅತ್ಯಂತ ಸುಲಭವಾಗಿರುವಂತ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ನೀವು ಆ ಇರುವೆಗೆ ಪ್ರಾರ್ಥನೆ ಮಾಡಿಕೊಂಡು ಸಕ್ಕರೆಯನ್ನು ಹಾಕ್ತಾ ಬನ್ನಿ, ಆಗ್ಲೂ ಕೂಡ ನಿಮ್ಗೆ ಪರಿಹಾರ ಸಿಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನು ವಿಶೇಷವಾಗಿರುವಂಥದ್ದು, ಪರಶುರಾಮ ಕ್ಷೇತ್ರದಲ್ಲಿ ನೀವು ಅಮಾವಾಸ್ಯೆ ದಿನ ನೀವು ಪಿತೃ ಕಾರ್ಯ ಮಾಡಿದ್ದೇ ಆದಲ್ಲಿ ಇಪ್ಪತ್ತೊಂದು ಪಿತೃಗಳ, ಮತ್ತೆ ಹೇಳ್ತಾ ಇದ್ದೀನಿ, ಇಪ್ಪತ್ತೊಂದು ಪಿತೃಗಳ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ. ನಮಸ್ಕಾರ ವೀಕ್ಷಕರಿಗೆ. ನಾವು ಪಿತೃಪಕ್ಷದಲ್ಲಿ ಬಹಳಷ್ಟು ಖರ್ಚನ್ನು ಮಾಡಿರ್ತೀವಿ. ಖರ್ಚನ್ನು ಮಾಡಿದ್ರೂ ಕೂಡ ಪರಿಹಾರ ಸಿಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಂಬಿಕೆಯನ್ನು ಕಳ್ಕೊಂತೀವಿ. ಅಲ್ಲಿ ಇವ್ರು ಇದೇ ಹೇಳಿದ್ರು, ಇಲ್ಲಿ ಇದೇ ಹೇಳಿದ್ರು, ನಾರಾಯಣ ಬಲಿ ಹೇಳಿದ್ರು, ಮತ್ತೊಂದು ಹೇಳಿದ್ರು, ಎಲ್ಲವನ್ನೂ ಮಾಡಿದ್ರು ಕೂಡ ನನಗೆ ಪರಿಹಾರ ಸಿಗ್ತಾ ಇಲ್ಲ. ಏನಪ್ಪ ಮಾಡೋದು, ನನ್ನ ಕೈಸಿನ ಕೈಯಲ್ಲಿ ಹಣಕಾಸಿಲ್ಲ, ಸಮಸ್ಯೆ ಇದ್ದಾಗಲೇ ತಾನು ಬರುವಂಥದ್ದು. ಈ ಸಮಸ್ಯೆಗಳು ಇದ್ದಾಗ ಹಣವನ್ನು ಖರ್ಚು ಮಾಡಬೇಕು ಅಂದ್ರೆ ನನ್ನ ಕೈಯಲ್ಲಿ ಆಗ್ತಿಲ್ಲ, ನಾನು ಏನ್ ಮಾಡ್ಬೇಕು, ಮನೆಯಲ್ಲಿ ಬೆಳೆದು ನಿಂತಿರುವಂಥ ಮಕ್ಕಳಿದ್ದಾರೆ, ನನಗೆ ಹಣಕಾಸಿನಲ್ಲಿ ಸಮಸ್ಯೆ ಇದೆ, ಆರೋಗ್ಯ ಬೇರೆ ಸಮಸ್ಯೆ ಕೊಡ್ತಾ ಇದೆ, ಇದಕ್ಕೆಲ್ಲವೂ ಕೂಡ ನನ್ನ ಪಿತೃಗಳು ಅನುಗ್ರಹ ಮಾಡ್ತಾರಾ ಅನ್ನೋ ಒಂದು ಯೋಚನೆ ಕಾಡ್ತಾ ಇರುತ್ತೆ. ಸುಲಭವಾಗಿರುವಂಥ ಪರಿಹಾರಗಳನ್ನ ಕೊಡ್ತೇನೆ. ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇನೆ, ಆತ್ಮಗಳಿಗೆ ಆಹಾರವನ್ನು ಕೊಡಬೇಕು ಅಂತ ಹೇಳ್ತೇನೆ. ಯಾವ ರೀತಿಯಾದಂಥ ಆತ್ಮಗಳು, ನಾನೇನ್ ಮಾಡ್ಲಪ್ಪ, ನನ್ನ ಕೈಲಿ ಕೆಲಸನೂ ಹೋಗಿದೆ, ನನ್ನ ಕೈಲಿ ಹಣಕಾಸೇ ಇಲ್ಲ, ನೀವೇನಾದ್ರೂ ಕೆಲವೊಂದು ಶ್ರಾದ್ದಗಳನ್ನ ಹೇಳ್ತು ಅಂದ್ರೆ ಬೇರೆ ಊರಿಗೆ ಹೋಗಿ ಕೂಡ ನನ್ನ ಕೈಲಿ ಮಾಡೋದಕ್ಕೆ ಕೆಪಾಸಿಟಿ ಇಲ್ಲ, ಹಣಕಾಸಿನಲ್ಲಿ ತೊಂದರೆ ಇದೆ ಅಂತ ಹೇಳಿದಾಗ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋರಿಗೆ ಅತ್ಯಂತ ಸುಲಭವಾಗಿರುವಂತ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಏನು ಮಾಡೋದ್ ಬೇಕಾಗಿಲ್ಲ. ಫಸ್ಟು ಪ್ರಾಯಶ್ಚಿತ್ತ ಕರ್ಮ ಅಂತ ಹೇಳ್ತೇವೆ. ಇದಕ್ಕೆ ಎರಡು ವಿಳೆದೆಲೆ, ಎರಡು ಅಡಿಕೆ, ಮೂವತ್ತೆರಡು ರೂಪಾಯಿ ಬೇಕಾಗಿರೋದು ಅಷ್ಟೆ. ಮೂವತ್ತೆರಡು ರೂಪಾಯಿ ಇಟ್ಕೊಂಡು ಪ್ರಾಯಶ್ಚಿತ್ತ ಸಂಕಲ್ಪ ಅಂತ ಹೇಳಿ ಇವತ್ತು ಅನೇಕ ಮಾಧ್ಯಮಗಳಲ್ಲಿ, ಯೂಟ್ಯೂಬಲ್ಲೂ ಸಿಗತ್ತೆ, ಅನೇಕ ಪುಸ್ತಕಗಳಲ್ಲೂ ಸಿಗತ್ತೆ. ಅದಕ್ಕಿಂತ ಮಿಗಿಲಾಗಿ ನಿಮ್ಮ ಮನೆ ಹತ್ರ ಇರುವಂತ ಪ್ರಾಜ್ಞರು ತಿಳ್ಕೊಂಡಿರುವಂಥವ್ರ ಹತ್ರ ಹೋಗಿ ಕೂಡ ನೀವು ತಿಳ್ಕೊಂಡು ಆ ಪ್ರಾಯಶ್ಚಿತ್ತ ಸಂಕಲ್ಪವನ್ನು ಹೇಳಿ ನೀವು ಮಾಡಬೇಕಾಗಿರುವಂಥದ್ದು ಪಿತೃಸ್ತವ ಅಂತ ಬರುತ್ತೆ ಒಂದು ಮಂತ್ರ. ಇದಕ್ಕೇನು ನೀವು ಖರ್ಚು ಮಾಡೋದು ಬೇಕಾಗಿಲ್ಲ. ಈ ಮಂತ್ರವನ್ನು ನೀವು ಆರು ಬಾರಿ ಹನ್ನೆರಡು ಬಾರಿ, ಮೂವತ್ತೆರಡು ಬಾರಿ ಪಠನೆ ಮಾಡಬೇಕು ಒಂದು ದಿನಕ್ಕೆ. ಅಂದ್ರೆ ನಿಮ್ಮ ಸಕಲ ಸಂಕಷ್ಟಗಳನ್ನು ದೂರ ಮಾಡೋದಕ್ಕೆ ಪ್ರಾಯಶ್ಚಿತ ಸಂಕಲ್ಪದ ನಂತರ ನೀವು ಮಾಡಬೇಕಾಗಿರೋದು ಈ ಮಂತ್ರವನ್ನು ಆರು ಬಾರಿ ಪಠನೆ ಮಾಡ್ತು ಅಂದ್ರೆ ಸಕಲ ಸಂಕಷ್ಟಗಳು ದೂರ ಆಗತ್ತೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖನ ಇದೆ. ಇದು ಮಾಡೋದಕ್ಕೆ ನಿಮ್ಗೆ ಸಮಯ ಅಷ್ಟೇ ಬೇಕಾಗಿರೋದು. ಆ ಸಮಯವನ್ನು ನೀವು ಕೊಡ್ತು ಅಂದ್ರೂ ಕೂಡ ನಿಮ್ಮ ಹಣಕಾಸಿನದಲ್ಲೂ ಸಕಲ ಸಂಕಷ್ಟಗಳಿಂದ ಕೂಡ ದೂರ ಆಗ್ಬೋದು ಅಂತ ಹೇಳ್ತೇನೆ. ಹಾಗೆ ಹನ್ನೆರಡು ಬಾರಿ ನೀವು ಇದನ್ನ ಪಠಿಸಿದ್ರೆ ಆರ್ಥಿಕವಾಗಿ ನೀವು ಉನ್ನತಿಯನ್ನು ಹೊಂದುತ್ತೀರಾ ಅಂತ ಹೇಳ್ತೇನೆ. ಇದು ನಾನು ಹೇಳಿರುವಂಥದ್ದಲ್ಲ, ಶಾಸ್ತ್ರಗಳಲ್ಲಿ ಗ್ರಂಥಗಳಲ್ಲಿ ಉಲ್ಲೇಖನ ಇರೋದನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೀನಿ ಅಷ್ಟೆ. ಹಾಗೆ ಮದ್ವೆ ವಿಚಾರ ಬಂದಾಗ, ಮಕ್ಕಳ ವಿಚಾರ ಬಂದಾಗ್ಲೂ ಕೂಡ ಇದನ್ನ ದಿನಕ್ಕೆ ಮೂವತ್ತೆರಡು ಬಾರಿ ಪಠಿಸ್ಬೇಕು ಅಂತ ಹೇಳ್ತೀನಿ. ಯಾವಾಗ? ಈ ಪಿತೃಪಕ್ಷದ ಹದಿನೈದು ದಿನಗಳು ಕೂಡ ನೀವು ಪಠಿಸ್ತಾ ಬಂತು ಅಂದ್ರೆ ನಿಮ್ಗಿರುವಂತ ಆರ್ಥಿಕ ಸಂಕಟ ಇರ್ಬೋದು, ಹಾಗೆ ಮದುವೆ ವಿಳಂಬ ಇರ್ಬೋದು, ಹಾಗೇನೆ ಕುಟುಂಬದಲ್ಲಿ ವಂಶಾಭಿವೃದ್ಧಿ ಆಗುವಂಥದ್ದು ಕೂಡ ನಾನು ಹೇಳಿದಂತೆ ಆರು ಹನ್ನೆರಡು ಮೂವತ್ತೊಂದು ಸಲ ಪ್ರತಿನಿತ್ಯವೂ ಕೂಡ ಈ ಪಿತೃಪಕ್ಷದ ಹದಿನೈದು ದಿನ ಕೂಡ ಸಂಕಲ್ಪ ಮಾಡಿಕೊಂಡು ನೀವು ಪಠಿಸ್ಬೇಕು ಅಂತ ಹೇಳ್ತೀನಿ. ಅತ್ಯಂತ ಸುಲಭವಾಗಿರುವಂತ ಪರಿಹಾರವನ್ನು ಕೊಟ್ಟಿದ್ದೀನಿ. ಇದು ಯಾರು ಬೇಕಾದ್ರೂ ಮಾಡಬಹುದು. ಮತ್ತಿನ್ನೊಂದು ಉಲ್ಲೇಖನ ಬರುತ್ತೆ. ಈ ಪಿತೃಗಳಿಗೆ ಕೊಡಬೇಕು, ಇವೆಲ್ಲ ಮಾಡಬೇಕು ಅಂದ್ರೆ ಬರೀ ಗಂಡು ಮಕ್ಕಳು ಮಾಡ್ಬೇಕಾ, ಹೆಣ್ಣು ಮಕ್ಕಳು ಮಾಡಬಾರ್ದ, ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತಿದೆ. ಇದನ್ನ ಪಠಿಸ್ಬೇಕಾದ್ರೆ ಮನೆಯಲ್ಲಿ ಸಮಸ್ಯೆ ಇದ್ರೆ ಯಾರು ಬೇಕಾದ್ರೂ ಪಠಿಸಿ. ಇಲ್ಲಿ ಯಾವ್ದು ಇದು ವೈದಿಕ ರೀತಿಯಲ್ಲಿ ಪರಿಹಾರ ಅಲ್ಲ. ಒಂದು ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ಸ್ತ್ರೀಯರಾಗಲಿ ಪುರುಷರಾಗಲಿ ವಿವಾಹಿತರಾಗಲಿ ವಿವಾಹಿತ ರಹಿತರಾಗೋದ್ರು ಕೂಡ ಮಾಡಬಹುದು. ಕೆಲವೊಮ್ಮೆ ಆ ಕೆಲವು ವಿಚಾರಗಳಲ್ಲಿ ಮೊಮ್ಮಕ್ಕಳನ್ನು ಕೂಡ ಕೂಡಿಸ್ಕೊಂಡು ಕೂಡ ಮಾಡಬಹುದು. ಯಾಕೆಂದ್ರೆ ವೈದಿಕ ಧರ್ಮದಲ್ಲಿ ಅದೇ ಸಪ್ರೇಟ್ ಆಗಿರುವಂತ ಪ್ರೊಸೀಜರ್, ನಾನು ಅದಕ್ಕೆ ಇದಕ್ಕೆ ಮಿಕ್ಸ್ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಮಾಡುವಂಥದ್ದು, ಪ್ರತಿಯೊಬ್ಬರು ಸಮಸ್ಯೆಯಿಂದ ಹೊರಗೆ ಬರ್ಬೇಕಾದ್ರೆ ಅವ್ರು ಮಾಡ್ಬೇಕಾಗಿರೋ ಸುಲಭ ಪರಿಹಾರ ಇದೊಂದಾಗಿದೆ. ಬಹಳ ಸುಲಭವಾಗಿರುವಂತ ಇನ್ನೊಂದು ಪರಿಹಾರವನ್ನು ಕೊಡ್ತಾ ಇದ್ದೀನಿ. ನಿಮಗೆ ಪಿತೃಗಳಿಂದ ಅನೇಕ ರೀತಿಯಲ್ಲಿ ತೊಂದರೆ ಆಗಿದೆ ಅಂತ ನಿಮ್ಮ ಜಾತಕದಲ್ಲಿ ಉಲ್ಲೇಖನ ಮಾಡಿಸಿ ನೀವು ಅನೇಕ ಪರಿಹಾರ ಮಾಡಿಸಿದ್ರೂ ಕೂಡ ಪರಿಹಾರ ಆಗಿಲ್ಲ ಅನ್ನೋದಾದರೆ ನಿಮಗೆ ಬೇಕಾಗಿರೋದು ಮೂರು ತೆಂಗಿನಕಾಯಿ ಅಷ್ಟೆ. ಮೂರು ತೆಂಗಿನಕಾಯಿಯನ್ನು ತಗೊಂಡು ನೀವು ಅಮಾವಾಸ್ಯೆ ದಿನ ಅವತ್ತೇ ಪರ್ಚೇಸ್ ಮಾಡಬೇಕು. ಪರ್ಚೇಸ್ ಮಾಡಿ ಅದನ್ನ ಮೂರು ಅಂತ ಹೇಳಿದ್ರೆ ವಸು, ರುದ್ರ, ಆದಿತ್ಯ ಅಂತ ಹೇಳಿ ಬರುತ್ತೆ. ಇವು ಮೂರ ಮೂರು ಜನರ ಪ್ರೀತ್ಯರ್ಥೆ ನೀವು ಮಾಡಬೇಕಾಗಿರೋದು ಮೂರು ತೆಂಗಿನಕಾಯಿಯನ್ನು ತಗೊಂಡು ಅದಕ್ಕೆ ಹೂವಿನ ರೀತಿಯಲ್ಲಿ ನೀವು ಯಾವ ರೀತಿ ಕಟ್ತಿರೋ ಆ ರೀತಿ ಜುಟ್ಟಿಗೆ ಕಟ್ಟಬೇಕು. ಕಟ್ಬಿಟ್ಟು ನೀವು ಅಮಾವಾಸ್ಯೆ ದಿನ ಮತ್ತೆ ರಾಹು ಕಾಲದಲ್ಲಿ ತಗೊಂಡು ಹೋಗಿ ಹರಿತಿರೋ ನೀರಿಗೆ ನೀವು ಬಿಡಬೇಕು. ನಿಮ್ಮ ಸಮಸ್ಯೆ ಏನಿದೆಯೋ, ಎಷ್ಟೋ ವರ್ಷಗಳಿಂದ ಸಮಸ್ಯೆ ಪರಿಹಾರ ಆಗದೆ ಇರೋದನ್ನ ನೀವು ಮನಸ್ಸಿನಲ್ಲಿ ಧ್ಯಾನಿಸಿ, ನನಗೆ ಇಂಥ ಒಂದು ಸಮಸ್ಯೆಯಿಂದ ನಾನು ಹೊರಗೆ ಬರಬೇಕು. ಉದಾಹರಣೆಗೆ ನನ್ನ ಮಗನಿಗೆ ವಿವಾಹ ನಡೀತಾ ಇಲ್ಲ, ನನ್ನ ವಂಶ ಅಭಿವೃದ್ಧಿ ಆಗಬೇಕು, ಅಥವಾ ಇನ್ನಿತರ ನಿಮ್ಗೆ ಆರೋಗ್ಯ ಇರ್ಬೋದು, ಯಾವುದೇ ಇರ್ಬೋದು, ಇದನ್ನ ನಿಮ್ಮ ಪಿತೃಗಳಿಗೆ, ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ಪಿತೃಗಳು ಅಂದಿದ ತಕ್ಷಣನೇ ನಿಮ್ಮ ತಂದೆ ತಾಯಿ ಅಲ್ಲ, ನಿಮ್ಮ ಪೂರ್ವಿಕರು ಅಂತ ಅರ್ಥ. ನಿಮ್ಮ ತಾತ, ಮುತ್ತಾತ, ಮುತ್ತಜ್ಜಿ, ಕೋಲಜ್ಜ, ಕೋಲಜ್ಜಿ, ನಿಮ್ಮ ವಂಶದಲ್ಲಿ ಯಾರು ತೀರಿ ಹೋಗಿರ್ತಾರೋ ಅವರು, ಅಥವಾ ನಿಮ್ಮ ತಮ್ಮ ಆಗಿರ್ಬೋದು, ನಿಮ್ಮ ತಂಗಿನೂ ಆಗಿರ್ಬೋದು, ಅವರು ಕೂಡ ದೇಹವನ್ನು ತ್ಯಾಗ ಮಾಡಿದ್ರೆ, ಅಂದ್ರೆ ಅವ್ರು ಇಲ್ಲ ಅಂದರೆ ಅವರೆಲ್ಲವೂ ಕೂಡ ಪಿತ್ರ ಪಿತೃಗಳಾಗ್ತಾರೆ. ಅವರನ್ನ ಸ್ಮರಿಸಿಕೊಂಡು ನೀವು ಆ ತೆಂಗಿನಕಾಯನ್ನ ನೀವು ವಿಸರ್ಜನೆ ಮಾಡಿದ್ದೆ ಆದಲ್ಲಿ ಶೀಘ್ರವಾಗಿ ನಿಮಗೆ ಬೇಕಾಗಿರುವಂಥದ್ದು ಅನುಗ್ರಹ ಆಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ಯಾರಾದ್ರೂ ಕೆಲಸಕ್ಕೆ ನಾನು ನೋಡ್ತಾ ಇದ್ದೀನಿ, ನನಗೆ ಕೆಲಸ ಸಿಗ್ತಿಲ್ಲ ಅಂತ ಹೇಳಿದ್ರು ಕೂಡ ಮಾಡ್ಬೇಕಾಗಿರೋದು ಇಷ್ಟೇನೆ, ಇರುವೆಗಳಿಗೆ ಸಕ್ಕರೆ ಹಾಕ್ತಾ ಬನ್ನಿ. ಈ ಹದಿನೈದು ದಿನಗಳು ಕೂಡ ಇರುವೆಗಳಿಗೆ ನೀವು ಸಕ್ಕರೆ ಅಂದ್ರೆ ಇನ್ನೊಂದು ಆತ್ಮಕ್ಕೆ ನೀವು ಸಕ್ಕರೆಯನ್ನು ತಿನ್ನಿಸಿದಾಗ ಆ ಆತ್ಮಕ್ಕೆ ಬೇಕಾಗಿರೋ ಊಟ ಅದಕ್ಕೆ ಸೇವಿಸಿದಾಗ ಅದು ನಿಮಗೆ ಹರಿಸತ್ತೆ. ನಾವು ಮನುಷ್ಯ ಒಬ್ನೇ ಆತ್ಮ ಅಲ್ಲ, ಸಕಲ ಜೀವಿಗಳಲ್ಲೂ ಕೂಡ ಭಗವಂತ ಇದ್ದಾನೆ. ಹಾಗಾಗಿ ಇರುವೆಗಳಿಗೆ ನೀವು ಯಾವ ಸಮಯದಲ್ಲಿ ಹಾಕ್ಬೇಕು ಅನ್ನೋ ಪ್ರಶ್ನೆ ಬಂದ್ರು ಕೂಡ ನಿಮಗೆ ಯಾವ ಸಮಯದಲ್ಲಿ ಅನುಕೂಲನೂ ಮಾಡಿ. ಇತ್ತೀಚೆಗೆ ಒಬ್ರು ಕೇಳಿದ್ರು, ನನಗೆ ಹುಷಾರಿಲ್ಲ, ನನಗೆ ತರ್ಪಣ ಕೊಡಕ್ಕಾಗೋದಿಲ್ಲ, ನಾನು ಸ್ನಾನ ಕೂಡ ಮಾಡಕ್ಕಾಗ್ತಿಲ್ಲ, ನಾನು ಈ ಪರಿಹಾರವನ್ನು ಮಾಡ್ಬೋದಾ ಅಂತ ಹೇಳಿದ್ರು. ನೀವು ಸ್ನಾನ ಮಾಡದಿದ್ರು ಪರವಾಗಿಲ್ಲ, ಶುದ್ಧವಾಗಿರುವಂತ ಅಂತಃಕರಣ ಮನಸ್ಸಿನಿಂದನೂ ಕೂಡ ನೀವು ಆ ಇರುವೆಗೆ ಪ್ರಾರ್ಥನೆ ಮಾಡಿಕೊಂಡು ಸಕ್ಕರೆಯನ್ನು ಹಾಕ್ತಾ ಬನ್ನಿ, ಆಗ್ಲೂ ಕೂಡ ನಿಮ್ಗೆ ಪರಿಹಾರ ಸಿಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನೊಂದು ಮಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ನಾವ್ ಯಾವುದೇ ಪಿತೃ ಕಾರ್ಯಗಳು ಮಾಡ್ಬೇಕಾದ್ರೂ ಕೂಡ ಅಥವಾ ಯಾವುದೇ ಕಾರ್ಯ ಮಾಡ್ಬೇಕಾದ್ರೂ ಕೂಡ ನಾವು ಗಣಪತಿಗೆ ಸ್ಮರಣೆ ಮಾಡ್ಕೊಂತೀವಿ. ಹಾಗಾಗಿ ನೀವು ಪಿತೃಪಕ್ಷದಲ್ಲಿ ಮಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ನಿಮ್ಮ ಮನೆಯ ದಕ್ಷಿಣ ದಿಗ್ಭಾಗದಲ್ಲಿ ಅಂದ್ರೆ ದಕ್ಷಿಣಕ್ಕೆ ಇರುವಂತ ಯಾವುದಾದ್ರೂ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ನಾನು ಹೇಳಿರುವಂತದನ್ನ ಮಾಡಿ ಸರ್ವವೂ ಮಂಗಳ ಆಗತ್ತೆ ಅಂತ ಹೇಳಿಕ್ ಬಯಸ್ತೀನಿ.
ಇನ್ನು ವಿಶೇಷವಾಗಿರುವಂಥದ್ದು ಪರಶುರಾಮ ಕ್ಷೇತ್ರದಲ್ಲಿ ನೀವು ಅಮಾವಾಸ್ಯೆ ದಿನ ನೀವು ಪಿತೃ ಕಾರ್ಯ ಮಾಡಿದ್ದೇ ಆದಲ್ಲಿ ಇಪ್ಪತ್ತೊಂದು ಪಿತೃಗಳ, ಮತ್ತೆ ಹೇಳ್ತಾ ಇದ್ದೀನಿ, ಇಪ್ಪತ್ತೊಂದು ಪಿತೃಗಳ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ. ಕೇರಳದಲ್ಲಿರುವಂತ ಪರಶುರಾಮ ಕ್ಷೇತ್ರ ಇದೆ, ಅಲ್ಲಿ ಮಾಡಬೇಕು ಅಂತ ಹೇಳ್ತಾ ನನ್ನ ಕಾರ್ಯಕ್ರಮ ಈಗ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.